ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸೇತುಬಂಧ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ನೈದಾನಿಕ ಪರೀಕ್ಷೆ 8ನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅಂತ ಹೇಳಿ ಕೇಳ್ಕೊತೀನಿ. ಇಲ್ಲಿ ಬುನಾದಿ ಸಾಮರ್ಥ್ಯಗಳು ಇದೆ. ವರ್ಣಮಾಲೆ, ಒತ್ತಕ್ಷರ, ಪದರಚನೆ, ವಾಕ್ಯರಚನೆಗೆ ಸಂಬಂಧಪಟ್ಟ ಹಾಗೆ 20 ಪ್ರಶ್ನೆಗಳನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ 8 ಪ್ರಶ್ನೆಗಳನ್ನು ಇದಕ್ಕೆ ಕೊಡಬೇಕಾಗತ್ತೆ. ಆ ನಂತರ ಇಲ್ಲಿರುವಂತಹ 6 ಕಲಿಕಾ ಫಲಗಳಿಗೆ ಸಂಬಂಧಪಟ್ಟ ಹಾಗೆ 60% ಅಂದರೆ ಪ್ರತಿಯೊಂದಕ್ಕೂ ಎರಡೆರಡು ಪ್ರಶ್ನೆಗಳನ್ನು ಕೊಟ್ಟರೆ 12 ಪ್ರಶ್ನೆಗಳಾಗತ್ತೆ. ಒಟ್ಟು 20 ಪ್ರಶ್ನೆಗಳಾಗತ್ತೆ. ಆ ರೀತಿಯಲ್ಲಿ ಪ್ರತಿಯೊಂದು ಕಲಿಕಾ ಫಲಗಳನ್ನು ಇಟ್ಕೊಂಡು ಅದಕ್ಕೆ ಯಾವ ರೀತಿ ಒಂದು ಪ್ರಶ್ನೆಗಳನ್ನು ಕೊಡ್ಬೋದು ಅಂತ ಹೇಳಿ ಮಾದರಿಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. DSERTಯಿಂದ ಬಿಟ್ಟಿರುವಂತಹ ಆದೇಶದ ಹಾಗೆ ಬುನಾದಿ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ 40% ಪ್ರಶ್ನೆಗಳನ್ನು ಕೊಡಬೇಕಾಗಿದೆ. ನಾನು ಇಲ್ಲಿ 20 ಪ್ರಶ್ನೆಗಳನ್ನು ಕೊಡ್ತಾ ಇರೋದ್ರಿಂದ ಈ ಬುನಾದಿ ಸಾಮರ್ಥ್ಯಗಳಿಗೆ ಸಂಬಂಧಪಟ್ಟ ಹಾಗೆ ವರ್ಣಮಾಲೆ, ಒತ್ತಕ್ಷರ, ಪದರಚನೆ, ವಾಕ್ಯರಚನೆಗೆ ಸಂಬಂಧಪಟ್ಟ ಹಾಗೆ 8 ಪ್ರಶ್ನೆಗಳನ್ನು ನಾನು ಕೊಟ್ಟಿದ್ದೀನಿ. ಇದು ಕೇವಲ ಮಾದರಿ. ಈ ಮಾದರಿಯ ರೀತಿಯಲ್ಲಿ ಬೇರೆ ಬೇರೆ ಪ್ರಶ್ನೆಗಳನ್ನು ಕೂಡ ನಾವು ರಚನೆ ಮಾಡ್ಕೋಬಹುದಾಗಿದೆ. ಮಾದರಿ ಒಂದನೇ ಪ್ರಶ್ನೆ, ಋಣವಿಲ್ಲದ ಮನುಷ್ಯ ಮನುಷ್ಯನೇ. ಇಲ್ಲಿ ಕೊಟ್ಟಿರುವ ವಾಕ್ಯದಲ್ಲಿ ಋಣವಿಲ್ಲದ ಪದದಲ್ಲಿ ಸೇರಿಸಬೇಕಾದ ಸೂಕ್ತವಾದ ಅಕ್ಷರವಿದು. ಆಯ್ಕೆ ಎ ರು, ಬಿ ರು, ಸಿ ರು, ಡಿ ಯಾವುದು ಅಲ್ಲ. ಪ್ರಶ್ನೆ ಸಂಖ್ಯೆ 2, ಈ ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರಿದ ಪದವಿದು. ಆಯ್ಕೆ ಎ ಅನೃತ, ಬಿ ತದ್ಭವ, ಸಿ ಕರ್ತವ್ಯ, ಡಿ ಮೌಷ್ಟಿಕ. ಪ್ರಶ್ನೆ ಸಂಖ್ಯೆ 3, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಈ ವಾಕ್ಯದಲ್ಲಿರುವ ಸುಖವಿಲ್ಲ ಪದವನ್ನು ಬಿಡಿಸಿ ಬರೆದಾಗ ಹೀಗಾಗುತ್ತದೆ. ಆಯ್ಕೆ ಎ ಸುಖವು ಪ್ಲಸ್ ಇಲ್ಲ, ಬಿ ಸುಖವಿ ಪ್ಲಸ್ ಲ, ಸಿ ಸುಖ ಪ್ಲಸ್ ಇಲ್ಲ, ಡಿ ಸುಖ ಪ್ಲಸ್ ಎಲ್ಲ. ಈ 3 ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಮಗು ಅಕ್ಷರವನ್ನು ಪತ್ತೆ ಹಚ್ಚುತ್ತಾ ಅನ್ನುವಂಥದ್ದು, ಎರಡನೇದರಲ್ಲಿ ಸಂಯುಕ್ತಾಕ್ಷರವನ್ನು ಗುರುತಿಸುವಂತಹ ಒಂದು ಸಾಮರ್ಥ್ಯ, ಮೂರನೇ ಪ್ರಶ್ನೆಯಲ್ಲಿ ಪದವನ್ನು ಬಿಡಿಸಲಿಕ್ಕೆ ಮಗುಗೆ ಬರುತ್ತಾ ಅನ್ನುವಂಥದ್ದನ್ನು ಪತ್ತೆ ಹಚ್ಚಬಹುದಾಗಿದೆ. ಪ್ರಶ್ನೆ ಸಂಖ್ಯೆ 4, ಅಂತಃಪುರ ಪದದಲ್ಲಿರುವ ವಿಸರ್ಗಾಕ್ಷರವಿದು. ಆಯ್ಕೆ ಎ ಅಂ, ಬಿ ತಹ, ಸಿ ಪು, ಡಿ ರ. ಪ್ರಶ್ನೆ ಸಂಖ್ಯೆ 5, ಈ ಚಿತ್ರದಲ್ಲಿರುವುದು. ಆಯ್ಕೆ ಎ ಕಲ್ಲು, ಬಿ ಸಕ್ಕರೆ, ಸಿ ಬೆಲ್ಲ, ಡಿ ಕಲ್ಲು ಸಕ್ಕರೆ. ಪ್ರಶ್ನೆ ಸಂಖ್ಯೆ 6, ರಾಜಧಾನಿ ಪದದಲ್ಲಿರುವ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪವಿದು. ಆಯ್ಕೆಗಳನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಗುರುತಿಸಿ.
ಪ್ರಶ್ನೆ ಸಂಖ್ಯೆ 7, ಲೋಭಿಕಾ ಮರ. ಈ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿದ ಅರ್ಥಪೂರ್ಣವಾದ ಪದವಿದು. ಇಲ್ಲಿ 4 ಆಯ್ಕೆಗಳಿದೆ, ಅದು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರಿಬೇಕಾಗತ್ತೆ. ಪ್ರಶ್ನೆ ಸಂಖ್ಯೆ 8, ಮಾನವ ಎಷ್ಟೋ ನಿರ್ನಾಮ ಸ್ವಾರ್ಥಕ್ಕಾಗಿ ಪ್ರಾಣಿಗಳನ್ನು ತನ್ನ ಮಾಡಿದ್ದಾನೆ. ಈ ಪದಗಳ ಸರಿಯಾದ ಅರ್ಥಪೂರ್ಣ ವಾಕ್ಯವಿದು. ಇಲ್ಲಿ 4 ವಾಕ್ಯಗಳನ್ನು ಕೊಟ್ಟಿದೆ, ಅದರಲ್ಲಿ ಸರಿಯಾದ ವಾಕ್ಯವನ್ನು ಗುರುತಿಸಿ ಬರಿಬೇಕಾಗತ್ತೆ. 60% ಪ್ರಶ್ನೆಗಳನ್ನು ಹಿಂದಿನ ತರಗತಿಯ ಕಲಿಕಾ ಫಲಗಳ ಆಧಾರದ ಮೇಲೆ ಪ್ರಶ್ನೆಗಳನ್ನು ಕೊಡಬೇಕಾಗಿದೆ. ಹಾಗಾಗಿ ನಾನು ಇಲ್ಲಿ 12 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಮೊದಲನೇ ಕಲಿಕಾ ಫಲ, ಪರಿಚಿತ ಅಥವಾ ಅಪರಿಚಿತ ಸನ್ನಿವೇಶ ಘಟನೆ ನಡೆದ ಸಂದರ್ಭದಲ್ಲಿ ಸಂಭಾಷಣೆ ಆಲಿಸಿ ಸೂಕ್ಷ್ಮ ಪ್ರತಿಕ್ರಿಯೆ ನೀಡುವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆಗಳನ್ನು ನೀಡಿದೆ. ಪ್ರಶ್ನೆ ಸಂಖ್ಯೆ 9, ಈ ಕೆಳಗೆ ನೀಡಿರುವ ಪದಗಳಲ್ಲಿ ಬೇಸಾಯಕ್ಕೆ ಸಂಬಂಧಿಸಿದ ಪದಗಳನ್ನು ಮತ್ತು ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಪ್ರತ್ಯೇಕ ಪಟ್ಟಿ ಮಾಡಿ ಬರೆಯಿರಿ. ಗದ್ದೆ, ಬೆಂಚು, ಸಸಿ, ಕಪ್ಪು ಹಲಗೆ, ನಾಟಿ, ಪೈರು, ಪುಸ್ತಕ, ಪೆನ್ನು, ಜಮೀನು, ಮೇಷ್ಟ್ರು, ರೈತ, ಕೆಸರು, ಗಂಟೆ, ತೆನೆ, ಗೊಬ್ಬರ, ಸೀಮೆ ಸುಣ್ಣ. ಪ್ರಶ್ನೆ ಸಂಖ್ಯೆ 10, ಸರ್ಕಾರದ ವಿರುದ್ಧ ಜನತೆ ತನ್ನ ಅಸಮ್ಮತಿ, ವಿರೋಧ ಮತ್ತು ಪ್ರತಿಭಟನೆಯನ್ನು ವ್ಯಕ್ತಪಡಿಸುವ ಒಂದು ಮಾರ್ಗ. ಬ್ರಿಟನ್ ಸರ್ಕಾರ ಭಾರತದ ಮೇಲೆ ವಿಧಿಸಿದ್ದ ಎಲ್ಲ ಕಾನೂನುಗಳಿಗೆ ಸಹಕರಿಸಬಾರದೆಂದು ನಡೆಸಿದ ಹೋರಾಟ. ಇದಕ್ಕೆ ಹೀಗೆನ್ನುವರು. ಆಯ್ಕೆ ಎ ಸತ್ಯಾಗ್ರಹ, ಬಿ ಅಸಹಕಾರ ಚಳುವಳಿ, ಸಿ ದಂಡಿ ಸತ್ಯಾಗ್ರಹ, ಡಿ ಕ್ವಿಟ್ ಇಂಡಿಯಾ. ಕಲಿಕಾಫಲ 2, ಮುದ್ರಿತ ಪಠ್ಯೇತರ ವಿಷಯ ಮತ್ತು ಕೈಬರಹಗಳನ್ನು ಓದಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುವರು. ಇದಕ್ಕೆ ಸಂಬಂಧಿಸಿದಂತಹ 2 ಪ್ರಶ್ನೆಗಳನ್ನು ಗಮನಿಸಿಕೊಳ್ಳಿ. ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದು ಗದ್ಯವನ್ನು ಕೊಟ್ಟಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆಗಳಿದೆ. ಪ್ರಶ್ನೆ ಸಂಖ್ಯೆ 11, ಚಗಳಿ ಇರುವೆಗಳು ಕಟ್ಟುವ ಗೂಡುಗಳನ್ನು ಏನೆಂದು ಕರೆಯುತ್ತಾರೆ? ಪ್ರಶ್ನೆ ಸಂಖ್ಯೆ 12, ಚಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೂ ಕಷ್ಟ ಏಕೆ? ಕಲಿಕಾಫಲ 3, ಸನ್ನಿವೇಶ ಮತ್ತು ಘಟನೆಗಳನ್ನು ಕುರಿತು ನಿರರ್ಗಳವಾಗಿ ಹಾಗೂ ಸ್ಪಷ್ಟವಾಗಿ ಮಾತನಾಡುವುದು. ನುಡಿಗಟ್ಟು, ನಾಣ್ಣುಡಿ ಮತ್ತು ಗಾದೆಗಳನ್ನು ಮಾತುಗಳಲ್ಲಿ ಬಳಸುವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆಗಳನ್ನು ನೀಡಿದೆ. ಪ್ರಶ್ನೆ ಸಂಖ್ಯೆ 13, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ, ಈ ಗಾದೆ ಮಾತಿನ ಅರ್ಥ. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿದೆ. ಈ 4 ಆಯ್ಕೆಗಳನ್ನು ಓದಿ ಅದು ಸರಿಯಾದ ಉತ್ತರವನ್ನು ಗುರುತಿಸಿ ಬರಿಬೇಕು. ಪ್ರಶ್ನೆ ಸಂಖ್ಯೆ 14, ಅಪ್ಪನು ಹೇಳುವ ಮಾತನ್ನು ಕೇಳಿ ನನ್ನ ಕಿವಿ ನೆಟ್ಟಗಾಯಿತು. ಈ ವಾಕ್ಯದಲ್ಲಿರುವ ಕಿವಿ ನೆಟ್ಟಗಾಗುವ ಪದವು ಈ ಗುಂಪಿಗೆ ಸೇರುತ್ತದೆ. ಆಯ್ಕೆ ಗಮನಿಸಿಕೊಂಡು ಇದು ಯಾವುದಕ್ಕೆ ಸಂಬಂಧಪಡುತ್ತೆ ಅನ್ನುವಂತಹ ಉತ್ತರವನ್ನು ಗುರುತಾಕಬೇಕಾಗಿದೆ. ಕಲಿಕಾ ಫಲ 4. ಸರಳ ಕ್ರಿಯಾತ್ಮಕ ಸಾಂದರ್ಭಿಕ ಭಾಷಾಂಶದ ನಿಯಮಗಳನ್ನು ಅರ್ಥ ಮಾಡಿಕೊಂಡು ಬರವಣಿಗೆಯಲ್ಲಿ ಬಳಸುವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಪ್ರಶ್ನೆ ಸಂಖ್ಯೆ 15. ಊರಿನ ಯುವಕರು ಉತ್ತಮ ಕಾರ್ಯಗಳನ್ನು ಪ್ರಾರಂಭಿಸಿದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ. 4 ಆಯ್ಕೆಗಳನ್ನು ಗಮನಿಸಿಕೊಂಡು ಇದು ಯಾವುದು ಕ್ರಿಯಾಪದ ಅನ್ನುವಂಥದ್ದನ್ನು ಪತ್ತೆ ಹಚ್ಚಬೇಕು. ಪ್ರಶ್ನೆ ಸಂಖ್ಯೆ 16. ಪೂರ್ಣಿಮಳು ಪೇಟೆಯಲ್ಲಿ ಆಟಿಕೆಯನ್ನು ಕೊಂಡಳು. ಈ ವಾಕ್ಯದಲ್ಲಿ ದ್ವಿತೀಯ ವಿಭಕ್ತಿಯನ್ನು ಹೊಂದಿರುವ ಪದ. 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಇಲ್ಲಿ ಬರಿಬೇಕು. ಅದು ಬರಿಬೇಕು ಅಂದರೆ ವಿಭಕ್ತಿ ಪ್ರತ್ಯಯಗಳು ಗೊತ್ತಿರಬೇಕು. ಕಲಿಕಾಫಲ 5. ಕವಿತೆಗಳಿಗೆ ಸಾರಾಂಶ ಬರೆಯುವ ಸೃಜನಶೀಲತೆ ಬೆಳೆಸಿಕೊಳ್ಳುವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ 2 ಪ್ರಶ್ನೆಗಳನ್ನು ನೀಡಲಾಗಿದೆ. ಕೊಟ್ಟಿರುವ ಪದ್ಯಭಾಗವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು 7ನೇ ತರಗತಿಯಲ್ಲಿರುವಂತಹ ಒಂದು ಪದ್ಯ. ಅದಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆಗಳಿದೆ. ಪ್ರಶ್ನೆ ಸಂಖ್ಯೆ 17. ತಿರುಕನು ಎಲ್ಲಿ ಕನಸನ್ನು ಕಂಡನು? ಪ್ರಶ್ನೆ ಸಂಖ್ಯೆ 18. ರಾಜ ಯಾರ ಕೈಗೆ ಕುಸುಮಮಾಲೆ ಇತ್ತನು? ಪದ್ಯಭಾಗವನ್ನು ಓದಿ ಗ್ರಹಿಸಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಕಲಿಕಾಫಲ 6. ವಿವಿಧ ನಮೂನೆಯ ಉಭಯ ಕುಶಲೋಪರಿ ಪತ್ರ, ಪ್ರವಾಸ ಲೇಖನಗಳನ್ನು ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿ ಬರೆಯುವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಪ್ರಶ್ನೆ ಸಂಖ್ಯೆ 19. ಸಾರ್ವಜನಿಕ ಸಂಸ್ಥೆಗಳಾದ ಶಾಲೆ, ನಗರಸಭೆ, ಪಂಚಾಯಿತಿಗಳು, ಗ್ರಂಥಾಲಯ, ಉದ್ಯಮಿಗಳು, ಸರ್ಕಾರಿ ಕಚೇರಿ ಇತ್ಯಾದಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಬರೆಯುವ ಪತ್ರಗಳು. ಆಯ್ಕೆ: ವೈಯಕ್ತಿಕ ಪತ್ರಗಳು, ಬಿ ಖಾಸಗಿ ಪತ್ರಗಳು, ಸಿ ಅನೌಪಚಾರಿಕ ಪತ್ರಗಳು, ಡಿ ವ್ಯಾವಹಾರಿಕ ಪತ್ರಗಳು. ಇದನ್ನು ಗಮನಿಸಿಕೊಂಡು ಉತ್ತರವನ್ನು ಬರಿಬೇಕಾಗತ್ತೆ. ಪ್ರಶ್ನೆ ಸಂಖ್ಯೆ 20. ರಾಜನೊಂದಿಗೆ ರಾಣಿ, ಮಂತ್ರಿ, ಸೇನಾಧಿಪತಿ ಮತ್ತು ಕರಣಿಕರು ಹೊರಟರು. ಈ ವಾಕ್ಯದ ನಡುವೆ ಕಾಣಿಸಿಕೊಂಡಿರುವ ಲೇಖನ ಚಿಹ್ನೆ. ಇಲ್ಲಿ 4 ಆಯ್ಕೆಗಳಿದೆ. ಆ 4 ಆಯ್ಕೆಗಳಲ್ಲಿ ಸೂಕ್ತವಾದ ಲೇಖನ ಚಿಹ್ನೆಯನ್ನು ಆಯ್ಕೆ ಮಾಡಿ ಇಲ್ಲಿ ಬರಿಬೇಕಾಗತ್ತೆ. ಈ ಕಲಿಕಾ ಫಲಗಳಿಗೆ ಹಲವಾರು ರೀತಿಯ ಪ್ರಶ್ನೆಗಳನ್ನು ಕೊಡಬಹುದು. ಆದರೆ ನಾನು ಇಲ್ಲಿ ಸುಲಭವಾಗಿ ಮಕ್ಕಳು ಇಷ್ಟಾದರೂ ಕಲ್ತಿರ್ತಾರ ಅನ್ನುವಂಥದ್ದನ್ನ ಗಮನಿಸಲಿಕ್ಕೋಸ್ಕರ ಈ ಒಂದು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ವೃತ್ತಿ ಬಾಂಧವರು ಸಲಹೆ ಸೂಚನೆಗಳನ್ನು ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.